CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಪ್ರವಾದಿ ಮಹ್ಮದ್ ಪೈಗಂಬರ್ ಜನ್ಮದಿನ, ನಗರದಲ್ಲಿ ಮುಸ್ಲಿಂ ಬಾಂಧವರಿಂದ ನಡೆದ ಭವ್ಯ ಮೆರವಣಿಗೆ. ವಾಸು ಆಸ್ಪತ್ರೆ ಸೆಪ್ಟೆಂಬರ್ 19ರಿಂದ 22ರವರೆಗೆ ಸೀಳು ತುಟಿಯ ಉಚಿತ ಶಸ್ತ್ರಚಿಕಿತ್ಸೆ ಸದುಪಯೋಗಪಡಿಸಿಕೊಳ್ಳಿ ಡಾಕ್ಟರ್ ನೀತಾ ರೇಜಂತಲ್ಕರ್. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಚಿವ ಸಂಪುಟದಲ್ಲಿ ಚರ್ಚೆಯಾಗಲಿ. 15 ದಿನಗಳೊಳಗಾಗಿ ಸಮಸ್ಯೆ ಪರಿಹರಿಸದಿದ್ದರೆ ಸಿಎಂ ಸಚಿವರ ಪ್ರತಿಕೃತಿ ದಹನದ ಎಚ್ಚರಿಕೆ ನೀಡಿದ ಸ್ವಾಮಿದಾಸ್. ಸಂವಿಧಾನದ ಸದಾಶಯಗಳನ್ನು ನಮ್ಮ ಯುವ ಪೀಳಿಗೆಗೆ ತಿಳಿಸಲು ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಿಸಲಾಗುತ್ತಿದೆ, ಸಚಿವ ಈಶ್ವರ ಖಂಡ್ರೆ. ಮುಸ್ಲಿಂ ಬಾಂಧವರಿಂದ ನಗರದಲ್ಲಿ ಪ್ರವಾದಿ ಮಹ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ನಿಮಿತ್ತ ಸೋಮವಾರ ಭವ್ಯ ಮೆರವಣಿಗೆ ನಡೆಸಿದರು. ನಗರದ ಮೊಹಮ್ಮದ್ ಗವಾನ್ ವೃತ್ತದಿಂದ ಆರಂಭವಾದ ಭವ್ಯ ಮೆರವಣಿಗೆ ಶಹಾಗಂಜ್, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ಚೌಬಾರ ಹತ್ತಿರದ ಜಾಮಾ ಮಸೀದಿಗೆ ತೆರಳಿ ಸಮಾರೋಪಗೊಂಡಿತು. ಹಜ್ ಕಮಿಟಿ ರಾಜ್ಯ ಸದಸ್ಯ ಹಾಗೂ ನಗರಸಭೆ ಮಾಜಿ ಸದಸ್ಯ ಮನ್ಸೂರ್ ಅಹಮದ್ ಖಾದ್ರಿ ಸೇರಿದಂತೆ ಇನ್ನಿತರ ಪ್ರಮುಖರ ಸಮ್ಮುಖದಲ್ಲಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಸೇರಿದಂತೆ ಬೀದರ್ನ ಮುಸ್ಲಿಂ ನಗರಸಭೆಯ ಸದಸ್ಯರು ಹಾಗೂ ಮುಖಂಡರು ಪಾಲ್ಗೊಂಡು ಶಹಾಗಂಜ್ ಕಮಾನ್ವರೆಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ನೂರಾರು ಸಂಖ್ಯೆಯಲ್ಲಿ ಬೈಕ್ ಸವಾರರು ತಮ್ಮ ಬೈಕ್ಗಳ ಮೇಲೆ ಧ್ವಜ ಹಿಡಿದು ನಗರದ ವಿವಿಧ ರಸ್ತೆಗಳ ಮೇಲೆ ಪ್ರವಾದಿಯ ಜಯಘೋಷಗಳನ್ನು ಕೂಗುತ್ತಾ ಸಾಗುವ ದೃಶ್ಯ ಸಾಮಾನ್ಯವಾಗಿತ್ತು. ಈದ್ ಮಿಲಾದ್ ಹಬ್ಬದ ನಿಮಿತ್ತ ಬೀದರ್ನಲ್ಲಿ ಹಳೆಯ ಭಾಗದ ಅನೇಕ ವೃತ್ತಗಳನ್ನು ವಿದ್ಯುತ್ ದೀಪಗಳಿಂದ ಹಾಗೂ ಹಸಿರು ಬಣ್ಣದ ಪರಾರಿಯಿಂದ ಸಿಂಗಾರಗೊಳಿಸಲಾಗಿತ್ತು. ಗವಾನ್ ವೃತ್ತಕ್ಕೆ ಮಾಡಲಾದ ದೀಪಾಲಂಕಾರ ನೋಡುಗರ ಗಮನ ಸೆಳೆಯುವಂತಿತ್ತು. ನೂರ್ ಖಾನ್ ತಾಲೀಂ, ಫತ್ತೇಹಾ ದರ್ವಾಜ, ಮನಿಯಾರ್ ತಾಲೀಂ, ಮುಲ್ತಾನಿ ಕಾಲೋನಿ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಮನಸೆಳೆಯುವಂತಹ ವಿದ್ಯುತ್ ದೀಪಾಲಂಕಾರ ಮಾಡಲಾಯಿತು. ಸೋಮವಾರ ಸಂಜೆ ನಗರದ ವಿವಿಧ ಬಡಾವಣೆಗಳಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಕುರಿತು ಧಾರ್ಮಿಕ ಪ್ರಮುಖರಿಂದ ಪ್ರವಚನ ನಡೆದವು. ಬೀದರ್ ನಗರದ ಬಿಲಾಲ್ ಕಾಲೋನಿಯಲ್ಲಿರುವ ಮೊಹಮ್ಮದ್ ಇಕ್ಬಾಲ್ ತಂಡದವರಿಂದ ಪ್ರಸಾದ ವಿತರಣೆ ನಡೆಯಿತು.
एक मिनट यहाँ पे ठहरिए आप लोग, यहाँ पे ठहरे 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 ठहरिए, एक मिनट एक मिनट। आइए।
Bilal colony की जानिब से ताम का इंतजाम किया गया है, जल्द से जल्द आके शिरकत फरमाइए। ताम चालू हो चुका है।
ಸೆಪ್ಟೆಂಬರ್ 19ರಿಂದ 22ರವರೆಗೆ 3 ದಿವಸಗಳ ಕಾಲ ನಗರದ ವಾಸು ಆಸ್ಪತ್ರೆಯಲ್ಲಿ ಸೀಳು ತುಟಿ ಹಾಗೂ ಅಂಗುಳಿನ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸಲಾಗಿದೆ. 3 ವರ್ಷದಿಂದ 60 ವರ್ಷದವರೆಗಿನವರೆಗೂ ಇದರ ಸದುಪಯೋಗ ಪಡೆದುಕೊಳ್ಳಲು ವಾಸು ಆಸ್ಪತ್ರೆಯ ಸಿಇಒ ಡಾಕ್ಟರ್ ನೀತಾ ಸಂತೋಷ್ ರೇಜಂತಲ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದ ಮುತ್ತೂಟ್ ಗ್ರೂಪ್ನ ಮಿಷನ್ ಸ್ಮೈಲ್ ಹಾಗೂ ವಾಸು ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಒಟ್ಟು 992 ಸೀಳು ತುಟಿಯ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಾಗಿದೆ. ಈ ಬಾರಿಯೂ ಪ್ರತಿದಿನ ಕನಿಷ್ಠ 20 ಶಸ್ತ್ರಚಿಕಿತ್ಸೆ ಮಾಡುವ ಗುರಿ ಹೊಂದಲಾಗಿದೆ. ಜಿಲ್ಲೆಯ ಜನತೆಗೆ ಇದೊಂದು ಉತ್ತಮ ಅವಕಾಶ, ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಅಲ್ಲದೆ ರೋಗಿಗಳಿಗೆ ವಾಸು ಆಸ್ಪತ್ರೆಯಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ, ಪ್ರಯಾಣ ವೆಚ್ಚ, ಲ್ಯಾಬ್ ಪರೀಕ್ಷೆ, ಔಷಧಿಗಳು, ದಿನಕ್ಕೆ 2 ಬಾರಿ ಊಟದ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದರು. ಖ್ಯಾತ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಕಪಿಲ್ ಪಾಟೀಲ್ ಮಾತನಾಡಿ, ಜನ್ಮದಿಂದಲೇ ಈ ರೀತಿಯ ಸೀಳು ತುಟಿಯ ಸಮಸ್ಯೆಗಳು ಸಹಜವಾಗಿ ಜನರಲ್ಲಿ ಕಾಣಿಸಿಕೊಳ್ಳುತ್ತವೆ. ಇದೊಂದು ಶಾಪ ಎಂದುಕೊಳ್ಳದೆ ವರವೆಂದು ಭಾವಿಸಿ ಜೀವನ ಉಜ್ವಲಗೊಳಿಸಿಕೊಳ್ಳಲು ಸುವರ್ಣಾವಕಾಶ ಒದಗಿ ಬಂದಿದೆ. ಆರೋಗ್ಯಯುತ ಸಮಾಜ ನಿರ್ಮಾಣವೇ ನಮ್ಮ ಮೂಲ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ವಾಸು ಆಸ್ಪತ್ರೆ ಇಂತಹ ಒಂದು ಸೇವೆಗೆ ಕೈಜೋಡಿಸಿದ್ದು ಶ್ಲಾಘನೀಯ ಕಾರ್ಯ ಎಂದರು. ಮುತ್ತೂಟ್ ಫಿನ್ಕಾರ್ಪ್ ವಲಯದ ಮುಖ್ಯಸ್ಥ ಬಿಸ್ವುಕ್ ವಿಕಾಸ್ ಮಹತೋ ಮಾತನಾಡಿ, ಮುತ್ತೂಟ್ ಪ್ರಪಂಚನ ಗ್ರೂಪ್ನ CSR ಅಂಗವಾದ ಸ್ಮೈಲ್ ಮಿಷನ್ ವತಿಯಿಂದ ಇದುವರೆಗೂ 47,500 ಉಚಿತ ಸೀಳು ತುಟಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. 2003ರಿಂದ ಭಾರತದಾದ್ಯಂತ 70,000 ವೈದ್ಯಕೀಯ ಮೌಲ್ಯಮಾಪನ ಮಾಡಲಾಗಿದೆ. ಸ್ಮೈಲ್ ಪ್ಲೀಸ್ ಕಾರ್ಯಕ್ರಮದಡಿ ವಾಸು ಆಸ್ಪತ್ರೆಯಲ್ಲಿ ಸೀಳು ತುಟಿಗಳ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದೆ. ನಗರದ ಮುತ್ತೂಟ್ ಫಿನ್ಕಾರ್ಪ್ನಲ್ಲಿ ತಮ್ಮ ಹೆಸರಿನ ನೋಂದಾಯಿಸಿ ಜನರು ಈ ಉಚಿತ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಮುತ್ತೂಟ್ ಫಿನ್ಕಾರ್ಪ್ ಸಹಾಯಕ ವ್ಯವಸ್ಥಾಪಕ ಶಮೀರ್ ಬೊಂಬಿಕ್, ವಿಭಾಗೀಯ ವ್ಯವಸ್ಥಾಪಕ ಮಾಣಿಕ್ ರೆಡ್ಡಿ, ಪ್ರಮುಖರಾದ ಬಂಡೆಪ್ಪ ಪಾಟೀಲ್, ರೋಟರಿ ಕ್ಲಬ್ ಅಧ್ಯಕ್ಷ ಶಿವಕುಮಾರ್ ಪಾಟೀಲ್, ಮೊಹಮ್ಮದ್ ಯಾಸೀನ್, ಪ್ರವೀಣ್ ಪಾಟೀಲ್, ಸಂತೋಷ್ ಬಿಡ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Happy with the Kapil sir also. I'm very much delighted to share we are conducting this free cleft lip and cleft palate surgeries on 19th September.
This is a very noble cause, so the Vasu Hospital is very much interested in doing this. The last time we had conducted this mission in the month of March, where we have screened 90 patients, out of which we have done 62 surgeries. All the surgeries went very smoothly, all the patients were very happy. And within a gap of 4 to 5 months, we are performing one more mission because there is a requirement is more. And as you all know, Vasu Hospital, it's a 100-bedded super specialty hospital. We have all the departments over here. The cardiac department, neurosurgery, urology, oncology, gastroenterology, medicine, surgery, ops, radiology, CT scan, 24/7 emergency services are available over here. So this is a wonderful opportunity for the families and the children who want to have these life-changing procedures to get done, but they must not be having the resources to get it done. So we encourage each one of you to come forward and be a part of this initiative to help the patients with the cleft lip and palate surgeries. I once again thank Kapil sir and Muthoot Foundation. Because of you people, we are getting this opportunity. Yeah. Let's all work together to provide bright, beautiful smiles and healthier community. Thank you.
ಸೀಳು ತುಟಿ ಮತ್ತು ಅಂಗಳ ಏನು ಬೈ ಬರ್ತ್ ಡಿಫೆಕ್ಟ್ ಇರ್ತಾವ ಪೇಷಂಟಲ್ಲಿ, ಬೈ ಬರ್ತ್ಲಿಂದ ಇರ್ತಾವ. ಸೊ ಏನೂ ರೀಸನ್ ಇಲ್ಲ ಅದಕ್ಕೆ. ಸೊ ನಮ್ಮ ಡೆವಲಪ್ಮೆಂಟಲ್ ಎನಮಲಿ ಅಂತೀವಿ ಅದಕ್ಕೆ. ಸೊ ನಮ್ಮ ಭಾಗ ಯಾವುದು ನಮ್ಮ ಭಾಗ ಬಾಡಿಯಲ್ಲಿ ಎರಡು ರೀತಿಲಿಂದ ಎರಡು ಸೈಡ್ಲಿಂದ ಡೆವಲಪ್ ಆಗಿ ಸೆಂಟ್ರಲ್ಲಿ ಫ್ಯೂಸ್ ಆಗ್ತದೆ, ಜೋಡಿಸ್ತದೆ. ಸೊ ಆ ಜೋಡಿಸೋ ಟೈಮಲ್ಲಿ ನಮ್ಮ ತುಟಿ ಅಂಗಳಲ್ಲಿ ಜೋಡಿಸ್ಲಾರ್ದ ಹೋಗ್ಲ ಈ ಪ್ರಾಬ್ಲಮ್ ಬರ್ತದ. ಸೊ ಅಲ್ಲಿ ಏನೂ ಡಿಫೆಕ್ಟ್ ಇಲ್ಲ, ಬಟ್ ಅಲ್ಲಿ ಅಟ್ಯಾಚ್ಮೆಂಟ್ ಆಗ್ಲಾರ ಕಡೆಯಿಂದ ಇದು ಇಶ್ಯೂ ಆಗ್ತದ. ಸೊ ಇದಕ್ಕೆ ಕರೆಕ್ಷನ್ ಮಾಡ್ಲಕ್ಕ ನಾವು ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ ಸರ್ಜರಿ ಅಂತೀವಿ. ಸೊ ಈ ಸರ್ಜರಿ ನಾವು ಈ ತಿಂಗಳಲ್ಲಿ 19ರಿಂದ 22 ತಾರೀಕು ತನಕ ಮಾಡ್ಲಿತ್ತೀವಿ. 19ಕ್ಕೆ ಸ್ಕ್ರೀನಿಂಗ್ ಕ್ಯಾಂಪ್ ಇಟ್ಕೊಂಡಿವಿ. ಎಲ್ಲ ಪೇಷಂಟ್ಸ್ ಆಲ್ರೆಡಿ ಏನು ಎನ್ರೋಲ್ ಆಗಿದ್ದಾರೆ, ಬೀದರ್ ಡಿಸ್ಟಿಕ್ಕು ಮತ್ತು ಆಜು ಬಾಜು ಪಕ್ಕ ಡಿಸ್ಟಿಕ್ಲಿಂದ ಬರ್ತಿದ್ದಾರೆ. ಸೊ ಆ ಪೇಷಂಟ್ಗಳಿಗೆ 19 ತಾರೀಕಿಗೆ ಅವ್ರ ಕಾರ್ಡಿಯಕ್ ಇವ್ಯಾಲ್ಯೂಯೇಷನ್ ಮಾಡ್ತೀವಿ, ಅನೆಸ್ಥೆಟಿಕ್ ಚೆಕಪ್ ಮಾಡ್ತೀವಿ, ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅದು ಎಲ್ಲ ಫಿಟ್ನೆಸ್ ಕೊಟ್ಟಿರ್ಬಾದೆ ಅವರಿಗೆ ಅವ್ರ ಏಜ್ ಪ್ರಕಾರಲಿಂದ ಅವ್ರಿಗೆ 3 ಡೇಸ್ ಸ್ಲಾಟ್ಸ್ದಾಗ ಸೆಗ್ರಿಗೇಟ್ ಮಾಡಿ ಸರ್ಜರೀಸ್ ಮಾಡ್ತೀವಿ. ನಮ್ಮ ಮಿಷನು 60 ಸರ್ಜರೀಸ್ ಮಾಡ್ಬೇಕಂತದ. ಸೊ ಎವ್ರಿ ಡೇ 20 ಸರ್ಜರೀಸ್ ಮಾಡ್ಬೇಕು. ಸೊ ಕೆಲವು babies 4 months, basic minimum age group is 4 months. So highest age ಏನೂ ಇಲ್ಲ, 50 ಇಯರ್ಸ್ ಇರಲಿ, 60 ಇಯರ್ಸ್ ಇರಲಿ, ಅಂಥ ಪೇಷಂಟಲ್ಲಿ ಯಾರು ಆಲ್ರೆಡಿ ಮಾಡ್ಕೊಂಡಿಲ್ಲ ಸರ್ಜರೀಸ್, ಯಾ ಕರೆಕ್ಷನ್ ಸರ್ಜರಿ ಮಾಡ್ಕೊಂಡು ಬಂದು ಸ್ವಲ್ಪ ಡಿಫೆಕ್ಟ್ ಅದ, ಅಂಥ ಪೇಷಂಟಿಗೂ ನಾವು ಸರ್ಜರೀಸ್ ಮಾಡ್ತೀವಿ.
ಸೊ ಏಜ್ ಗ್ರೂಪ್, ಯಾಕಂದ್ರೆ ಒಂದೇ ದಿವಸ 4 ತಿಂಗಳು ಪೇಷಂಟ್ ಹತ್ತಿತ್ತಂದ್ರೆ ಒಂದೇ ದಿವಸ ಮಾಡ್ಲಿಕ್ಕೆ ಆಗಲ್ಲ. ಅವ್ರಿಗೆ ಏನು ಪ್ರೀ ಅನೆಸ್ಥೆಟಿಕ್ ಫಸ್ಟ್ NBM ಅಂತೀವಿ, ಏನು ತಿಲ್ಲಾರ್ದಂಗೆ ಇಕ್ಬೇಕಾಗ್ತದೆ 3 ತಾಸು 4 ತಾಸು. ಸೊ ಟೈಮ್ ಅವ್ರ ಏಜ್ ಪ್ರಕಾರಲಿ ನಾವು ಸೆಗ್ರಿಗೇಟ್ ಮಾಡಿ ಪ್ಲ್ಯಾನ್ ಔಟ್ ಮಾಡ್ತೀವಿ. ಸೊ ಅದು ಪ್ರೀ ಅನೆಸ್ಥೆಟಿಕ್ ಚೆಕಪ್ ಸಲಕ ಅನೆಸ್ಥೆಟಿಕ್ ಟೀಮ್ ಇದೆ. ಅವರು 4 ಅನೆಸ್ಥೆಟಿಕ್ ಟೀಮು, ಡಾಕ್ಟರ್ ದೀಪಕ್ ಧುಮುನ್ಸರಿ ಅಂತ ಬ್ಯಾಂಗ್ಳೂರ್ ESI HOD ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅವ್ರ ಟೀಮ್ ನೇತೃತ್ವದಲ್ಲಿ ಮಾಡ್ತೀವಿ. ಸರ್ಜನು 3 ಮ್ಯಾಕ್ಸಿಲೋಫೇಶಿಯಲ್ ಸರ್ಜನು, ಒಂದು ಪ್ಲಾಸ್ಟಿಕ್ ಸರ್ಜನ್ ಬರ್ತಿದ್ದಾರೆ. ಲೋಕಲಲ್ಲಿ ನಾ ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ ಇದ್ದೀನಿ. ಸೊ ಅವ್ರದ್ದೇ OT assistant, ಅವ್ರದ್ದೇ ನರ್ಸಿಂಗ್ ಸ್ಟಾಫು, ಸೊ ಅವ್ರದ್ದೆಲ್ಲ ಟೀಮ್ ಇದೆ, ಅವ್ರದ್ದೇ ಇನ್ಸ್ಟ್ರೂಮೆಂಟ್ಸು, ಅವ್ರದ್ದೇ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಬರ್ತಾರೆ. ಸೊ ನಾವು ಈ ಭಾಗದಲ್ಲಿ ಭಾಳಷ್ಟು ಪೇಷಂಟ್ಸ್ ಇದ್ದಾರೆ, ಬಟ್ ಅವ್ರಿಗೆ ಎಲ್ಲೋ ಹೋಗ್ಬೇಕಂತ ಜಾಗ ಇಲ್ಲ, ಬೀದರಲ್ಲಿ ಆಪ್ರೇಷನ್ಸ್ ಆಗ್ತಾ ಇಲ್ಲ. ಸೊ ಇದು ನಮ್ದು ಒಂದು ಲಾಸ್ಟ್ ಟೈಮ್ 4 ತಿಂಗಳು ಮೊದಲು ಮಾಡೀವಿ. ಸೊ 3 ದಿನಲ್ಲಿ 66 ಸರ್ಜರೀಸ್ ಮಾಡೀವಿ ನಾವು ಆ್ಯಂಡ್ ಎಲ್ಲ ಸಕ್ಸಸ್ಫುಲ್ ಇದೆ. ಸೊ ಪೋಸ್ಟ್ ಆಫ್ ರಿವ್ಯೂ ನಾವು ಮಾಡೀವಿ, ಯಾರಿಗೂ ಏನೂ ಕಂಪ್ಲೇಂಟ್ ಇಲ್ಲ. ಸೊ ಆ ಪೇಷಂಟ್ ಮತ್ತೆ ಅವ್ರಿಗೆ ಏನೋ ಸರ್ಜರಿ ಬೇಕು, ಬೇರೆ ಯಾರಿಗೆ ತುಟಿ ಆಗ್ಯದ, ಅವ್ರಿಗೆ ನೆಲ್ಗೆ ಇದು ಬೇಕಾಯ್ತು, ಸೀಳ ಅಂಗಳ ಬೇಕಾಯ್ತು ಅಂದ್ರೆ ಅವರಿಗೂ ಮಾಡ್ತೀವಿ. ಯಾರೋ ಫ್ರೆಶ್ ಕೇಸಸ್ ಆಲ್ರೆಡಿ ಈಗ ಎನ್ರೋಲ್ ಆಗಿದ್ದಾರೆ. ಸೊ ಈಗ ಮಂದಿ ಗೊತ್ತಾಗಿದೆ ಇಲ್ಲೇ ಮಾಡ್ಲಿತ್ತೀವಿ. ಲಾಸ್ಟ್ 3 ಮಂತ್ಸ್ಲಿಂದ ಫಾಲೋ ಅಪ್ದಾಗ ಇದ್ದೀವಿ, ಕೆಲವು ಫ್ರೆಶ್ ಕೇಸಸ್ಸು ಇದ್ದಾವೆ. ಸೊ ಅಂತ ಎಲ್ಲ ಸರ್ಜರೀಸ್ ಮಾಡ್ಲಿತ್ತೀವಿ. ಸೊ ಈ ಸರ್ಜರಿಗೆ ಮಿಷನ್ ಸ್ಮೈಲ್ ಅವರು ಮುತ್ತೂಡ್ಲಿಂದ ಅವರು ಒಂದು ಟೈ ಅಪ್ ಸೆಂಟ್ರಲ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಟೈ ಅಪ್ ಇದೆ. ಸೊ ನಮ್ಮ ಪ್ರಯತ್ನದಿಂದ ವಾಸು ಹಾಸ್ಪಿಟಲ್ ಸರಿ ಟೈ ಅಪ್ ಮಾಡಿ ಈ ಎಲ್ಲ ಸರ್ಜರಿ ಪ್ಲ್ಯಾನ್ ಔಟ್ ಮಾಡ್ತಾ ಇದ್ವಿ. So last time Vasu hospital ಭಾಳ ಅವ್ರು 4 ದಿನ ಅವ್ರ ಹಾಸ್ಪಿಟ್ಲು ಅಲಾಂಗ್ ವಿತ್ OT, 2 OT ಕೊಟ್ಟಿದ್ದಾರೆ, that free of cost. So ಅವ್ರದ್ದು ಫಸ್ಟ್ ಆ್ಯನಿವರ್ಸರಿ ಇತ್ತು. ಸೊ ಆ ಇದರಲ್ಲಿ ಪ್ಲ್ಯಾನ್ ಮಾಡೀವಿ. ಇದು ಯಾಕೆ ಜಲ್ದಿ ಮಾಡ್ತಾ ಇದೆ ಅಂದ್ರೆ ಈಗ ಮುಂದೆ ನಮ್ಗೆ ಈ cleft lip and palate surgery centre ತೆಗೆದದು ಬೀದರಲ್ಲಿ.
Smile please का relation as Sameer already told you 2014 से है। उसके पहले एंड ये जो सर्जरीज होता है पूरा पैन इंडिया में होता है, आसाम से लेके कलकत्ता से लेके दिल्ली, राजकोट, एवरीवेयर। तो हमारा जो कर्नाटका का रिलेशन है स्माइल प्लीज़ के साथ, it is almost 7 to 8 years। यहाँ पे ऑलरेडी समीर ने आपको बोला है कि सेवेंथ मिशन ऑलरेडी हो चुके हैं। सेवेंथ मिशन में 6 मिशन गुलबर्गा में ही हुआ है, एक हुबली में हुआ है। तो total put together I think 400 plus surgery हम लोग कर्नाटक में किए हैं। और ये जो एसोसिएशन है, हम लोग मुथूट पापाचन ग्रुप का असिस्टेंट कॉर्सन है, जिसको हम मुथूट पापाचन फाउंडेशन बोलते हैं, CSR wings बोलते हैं उसको।
They are funding, मतलब as a group we are funding to Smile Please team and they are organizing with the association of Vasu Hospital here in Bidar, current mission. So this is what we are doing. Along with that, what we are doing, we are supporting to source the patients also. Patients मतलब हम लोग क्या करते हैं, फॉर एग्जांपल आप देख लीजिए, औरत बोल के एक जगह है, बल्कि बोल के जगह है, चितगुप्पा बोल के जगह है, बसव कल्याण है, यादगीर है, उस साइड में आप रायचूर, मुदगल है, उधर से जामखंडी है, बीजापुर है, सिंदगी है, चड़चन है, ये सब जो छोटा छोटा तालुका प्लेसेस है वहाँ पे हम लोग ऑटो मार्केटिंग करके पेशेंट्स को मिलते हैं एंड उस लोगों को कन्विंस करके उसको आश्वासन दे के हम लोग अरेंज करते हैं पेशेंट्स को उसका घर से हॉस्पिटल तक लाने का।
371J ಕಲಂ ಜಾರಿಗೆ ಬಂದು 10 ವರ್ಷಗಳು ಗತಿಸಿದರೂ ಅದನ್ನು ಸಮರ್ಪಕವಾಗಿ ಜಾರಿ ಮಾಡದೆ ಆಳುವ ಸರ್ಕಾರಗಳು ಗಾಢನಿದ್ರೆಗೆ ಜಾರಿವೆ. 10 ವರ್ಷಗಳ ನಂತರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ನೀಲಿ ನಕ್ಷೆ ತಯಾರಿಸಲು ಈಗ ಅಂಬೆಗಾಲು ಹಾಕುತ್ತಿರುವ ಸರ್ಕಾರದ ನೀತಿ ಖಂಡಿಸುವುದಾಗಿ ಎಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಸ್ವಾಮಿದಾಸ್ ಕೆಂಪೇನೂರ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ವತಿಯಿಂದ ಸೋಮವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ಕಾರಂಜಾ ಸಂತ್ರಸ್ತರ ಸಮಸ್ಯೆ, ಜಿಲ್ಲಾ ಸಂಕೀರ್ಣ, ಮಿನಿ ವಿಧಾನಸೌಧ ಕಟ್ಟಡ, ಸರ್ಕಾರಿ ನೌಕರರಿಗೆ ಸೇವಾ ಹಿರಿತನದಲ್ಲಿ ಮುಂಬಡ್ತಿ, ಕೈಗಾರಿಕಾ ನೀತಿ ಜಾರಿ, ಕೃಷಿ ನೀರಾವರಿ ಯೋಜನೆ, ಶೈಕ್ಷಣಿಕ ಸ್ವಾವಲಂಬನೆ ವಿಷಯದಲ್ಲಿ ಈ ಭಾಗವು ಹಿಂದುಳಿಯಲು ಚುನಾಯಿತ ಪ್ರತಿನಿಧಿಗಳ ಬೇಜವಾಬ್ದಾರಿಯೇ ಪ್ರಮುಖ ಕಾರಣವಾಗಿದೆ ಎಂದು ಆರೋಪಿಸಿದರು. ಬಿಎಸ್ಎಸ್ಕೆ ಬಂದ್ ಮಾಡಲಾಯಿತು. ಜಿಲ್ಲೆಯ ವಿವಿಧ ಇಲಾಖೆಯ ಅಧಿಕಾರಿಗಳು ಸರ್ಕಾರದ ಕೆಟಿಟಿಪಿ ನಿಯಮಗಳನ್ನು ಗಾಳಿಗೆ ತೂರಿ ರಾಜಾರೋಷವಾಗಿ ಹೊರಗುತ್ತಿಗೆ ನೌಕರರಿಗೆ ನೇಮಕಾತಿ ಮಾಡಿಕೊಳ್ಳುತ್ತಿರುವುದು. 2018-19ರಲ್ಲಿ G+3 ಯೋಜನೆಯಡಿಯಲ್ಲಿ ಬೀದರ್ ಬಸವಕಲ್ಯಾಣ ತಾಲೂಕಿನ ಬಡಜನರಿಗಾಗಿ ವಸತಿ ಯೋಜನೆಯಡಿ ಜಿಲ್ಲೆಗೆ ಬಂದ 4200 ಮನೆಗಳು ವಾಪಸ್ ಹೋಗಿವೆ. ಅರ್ಜಿ ಹಾಕಿದ ಬಡವರು ಕನಸು ಕಾಣುತ್ತಾ ಕುಳಿತಿದ್ದಾರೆ. ಕೂಡಲೇ ಸರ್ಕಾರ ಮನೆಗಳನ್ನು ನಿರ್ಮಿಸಿ ಆ ಮನೆಗಳ ಬೀಗ ಫಲಾನುಭವಿಗಳಿಗೆ ನೀಡಬೇಕು. ಕೆಐಎಡಿಬಿ ಹೌಸಿಂಗ್ ಪ್ರದೇಶದಲ್ಲಿ ಕೈಗಾರಿಕೋದ್ಯಮಿಗಳಿಗೆ ಮಾತ್ರ ಮಳಿಗೆಗಳನ್ನು ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಜಿಜಿಬಿಎಂ ಕಾಮಗಾರಿಯ ಉನ್ನತ ಮಟ್ಟದ ತನಿಖೆ ನಡೆಯಬೇಕು. ಜಿಲ್ಲಾ ಸಂಕೀರ್ಣ ಕಾಮಗಾರಿ ಕೂಡಲೇ ಆರಂಭ ಮಾಡಬೇಕು. ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಸ್ಥಾಪನೆಯಾಗಬೇಕು ಎಂದರಲ್ಲದೆ ಜಿಲ್ಲೆಯಲ್ಲಿ ಉಭಯ ಮಂತ್ರಿಗಳಿದ್ದರೂ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗದೇ ಇರುವುದು ಬೇಸರವಾಗಿದೆ. ಆದ್ದರಿಂದ ಕಲಬುರಗಿಯಲ್ಲಿ ಸೆಪ್ಟೆಂಬರ್ 17ರಂದು ನಡೆಯುವ ಸಚಿವ ಸಂಪುಟದಲ್ಲಿ ಈ ಕುರಿತು ಚರ್ಚೆಯಾಗಬೇಕು. ಜಿಲ್ಲೆಯ ಸಮಸ್ಯೆಗಳಿಗೆ ಇತಿಶ್ರೀ ಹಾಡಲು 15 ದಿನಗಳ ಒಳಗಾಗಿ ಸಚಿವರು ಪ್ರಯತ್ನಿಸಬೇಕು. ಈ ವಿಷಯಗಳು ಅನುಷ್ಠಾನಕ್ಕೆ ಬರದೇ ಇದ್ದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಹಾಗೂ ಪೌರಾಡಳಿತ ಸಚಿವರ ಪ್ರತಿಕೃತಿ ದಹನ ಮಾಡಲಾಗುವುದೆಂದು ಸ್ವಾಮಿದಾಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸೇನೆಯ ಸಂಸ್ಥಾಪಕ ಕಾರ್ಯದರ್ಶಿ ಸಂಗಮೇಶ್ ಎಣ್ಕೂರ್, ಜಿಲ್ಲಾ ಉಪಾಧ್ಯಕ್ಷ ಅಂಬಾದಾಸ್ ಬೇಲೂರ್, ಜಿಲ್ಲಾ ಸಂಯೋಜಕ ಶಿವರಾಜ್ ನಲ್ವಾಳ್ಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜೇಮ್ಸ್ ಇಸ್ಲಾಂಪುರ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಕಮಲ್ ಹಾಸನ್ ಬಾವಿದೊಡ್ಡಿ, ಪ್ರಮುಖರಾದ ಸೀಮನ್ ಕಂಗಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹೈದರಾಬಾದ್ ಕರ್ನಾಟಕ ಭಾಗದ ಡೆವಲಪ್ಮೆಂಟ್ ಬಗ್ಗೆ ಪ್ರತಿದಿನ ಪ್ರತಿ ಪೇಪರ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಬರ್ತದೆ. ಆದರೂ ಕೂಡ ಖರ್ಚಾಗೋದು ಬಹಳಷ್ಟು ತೀರಾ ಕಡಿಮೆ. ನಮ್ಮ ಜಿಲ್ಲೆಯ ಚುನಾಯಿತಿ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ವಿಧಾನ ಪರಿಷತ್ತು ಸದಸ್ಯರುಗಳು ನಮ್ಮ ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗ, ಈ ಒಂದು ಭಾಗಕ್ಕೆ ಹಿಂದುಳಿದ ಪ್ರದೇಶ ಅಂತ ಹಣೆಪಟ್ಟಿ ಏನಿತ್ತು, ಆ ಹಣೆಪಟ್ಟಿಯನ್ನು ಅಳಿಸಿ ಕಲ್ಯಾಣ ಕರ್ನಾಟಕ ಪ್ರದೇಶವೆಂದು ನಾಮಕರಣ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಯಾರು? ಆಳುವ ಸರ್ಕಾರಗಳು. ಈ ವಿಚಾರವನ್ನು ಗಾಢ ನಿದ್ರೆಯಲ್ಲಿ ನಮ್ಮ ಸರ್ಕಾರಗಳು ಇವೆ. ನಾ ಸ್ಪಷ್ಟವಾಗಿ ಹೇಳಕ್ ಇಚ್ಛೆಪಡ್ತೀನಿ. ವಿಶೇಷವಾಗಿ ನಮ್ಮ ಭಾಗದ ಪ್ರತಿಯೊಂದು ಡೆವಲಪ್ಮೆಂಟ್ ಕುಂಠಿತವಾಗಿವೆ. ಇವತ್ತು ನಮ್ಮ ಜನರಿಗೆ ಉದ್ಯೋಗ ಇಲ್ಲ. ಕೈಗಾರಿಕಾ ನೀತಿ 10 ವರ್ಷ ಹಿಂದ್ಗಡೆನೆ ದೊಡ್ಡ ಮಟ್ಟದ ಕೈಗಾರಿಕೆ ನೀತಿ ಆಗಬೇಕು ಈ ಭಾಗದಲ್ಲಿ ಅಂತಕ್ಕಂಥ ವರದಿಯನ್ನು ಮಾಡಿರ್ತಾರೆ, ಪ್ರಸ್ತಾವನೆಯನ್ನು ಮಾಡಿರ್ತಾರೆ. ಅದು ಬರೀ ಬಜೆಟ್ನಲ್ಲಿ ಮಾತ್ರ ಇದೆ. ನಮ್ದು ಇವತ್ತಿಗೂ ಜನ ಹೈದರಾಬಾದ್, ಬಾಂಬೆ ಮತ್ತೆ ತೆಲಂಗಾಣ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಸಂಸದರಾಗಲಿ ಸಚಿವರಾಗಲಿ ದೊಡ್ಡ ದೊಡ್ಡ ಮಟ್ಟದ ಕೈಗಾರಿಕೆಗಳನ್ನು ತಂದು ಕೆಲಸ ಮಾಡಲಿಕ್ಕೆ ವಿಫಲರಾಗಿದ್ದಾರೆ. ಈ ವಿಚಾರ ಕೂಡ ನಾವು ಇವತ್ತು ಮಂಡಿಸ್ತಾ ಇದ್ದೀವಿ. ಅದೇ ರೀತಿಯಿಂದ ನೀರಾವರಿ, ಕೃಷಿ, ಇಲ್ಲಿನ ಜನ ಸ್ವಾವಲಂಬನೆ ಬದುಕು ಬಾಳ್ಲಿಕ್ಕೆ ವಿಶೇಷ ತರಬೇತಿಗಳು ಕೊಟ್ಟು ಅವರ ಸ್ವಾವಲಂಬನೆ ಬದುಕು ರೂಪಿಸ್ಕೊಳ್ಳಿಕ್ಕೆ ಕೂಡ ಯಾವುದೇ ಕಾರ್ಯಕ್ರಮಗಳು ಕೂಡ ಮಾಡಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ನಿನ್ನೆ ನಾವು ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಕೇಳಿವಿ. ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ನೀಲಿ ನಕ್ಷೆ ಡೆವಲಪ್ಮೆಂಟ್ಗಾಗಿ ನೀಲಿ ನಕ್ಷೆ ತಯಾರಿ ಮಾಡ್ತಾ ಇದೀವಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. 10 ವರ್ಷಗಳು ಕಳೆದರೂ ಕೂಡ ನೀವು ನೀಲಿ ನಕ್ಷೆಗಳು ಹಾಕ್ಲಿಕ್ಕೆ ಅಂಬೆಗಾಲ್ ಹಾಕ್ತಾ ಇದ್ದೀರ ಅಂದ್ಮೇಲೆ ನಾವು ಇನ್ನೂ ಮತ್ತೆ 20 ವರ್ಷ 25 ವರ್ಷ ಹಿಂದ್ಗಡೆ ಹೋದಿವಿ. ಡೆವಲಪ್ಮೆಂಟ್ ಅಂತಕ್ಕಂಥ ವಿಚಾರಗಳು ಬಂದಾಗ ಈ ನಮ್ಮ ಆಳುವ ಸರ್ಕಾರಗಳು ನಾವು ಏನ್ ಮತಗಳು ಕೊಟ್ಟಿವಿ, ಆ ಮತಗಳು ತಗೊಂಡು ಗಾಢ ನಿದ್ರೆಯಲ್ಲಿ ನಮ್ಮ ರಾಜಕೀಯ ಪ್ರತಿನಿಧಿಗಳು ಮಲ್ಕೊಂಡಿದ್ದಾರೆ. ತಾನಾಯ್ತು, ತನ್ನ ಕುಟುಂಬ ಆಯ್ತು, ತಮ್ಮ ಸಚಿವ ಸ್ಥಾನ ತಗೊಂಡು ಗೂಟದ ಕಾರುಗಳಲ್ಲಿ ಓಡಾಡಿ ಕಾಲಹರಣ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಇದರ ತಾಜಾ ಉದಾಹರಣೆ ಏನಿದೆ, ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಜಿಲ್ಲಾ ಕಾರ್ಯಾಲಯದ ಎದುರುಗಡೆ ಸಕ್ರಿಯವಾಗಿ ಹಗಲು ಇರುಳು ಎನ್ನದೆ ತಾನು ಕಳೆದುಕೊಂಡ ರೈತ ಭೂಮಿಯನ್ನು ನಮಗೆ ವೈಜ್ಞಾನಿಕವಾಗಿ ಬೆಲೆ ಕೊಡ್ರಿ. ಕಳೆದುಕೊಂಡ ಸಂತ್ರಸ್ತರು ಏನ್ ಕಾರಂಜ ಸಂತ್ರಸ್ತರು ಇದ್ದಾರೆ, ಅದ್ರ ಬಗ್ಗೆ ಅವ್ರು 2 ವರ್ಷ ಮುಗೀತು, 2 ವರ್ಷ ಮುಗಿದು 3ನೇ ವರ್ಷ ರನ್ನಿಂಗ್ ಇದೆ. ಇಲ್ಲಿವರೆಗೆ ಸಂಸದರು, ಶಾಸಕರು ಮತ್ತ ಉಸ್ತುವಾರಿ ಸಚಿವರುಗಳು ನೀವು ವೈಜ್ಞಾನಿಕ ಬೆಲೆ ಕೊಡೋದ್ರು ಪರವಾಗಿಲ್ಲ, ಅಲ್ಲಿ ನಿಜವಾದಂತ ಕಳ್ಕೊಂಡು ಏನನ್ನ ಕಳ್ಕೊಂಡಿದ್ದಾರೆ ಆ ಸಂತ್ರಸ್ತರಿಗೆ ನಾವು ಏನಾದ್ರೂ ಕೊಡ್ಬೇಕಲ್ಲ. ಮತ್ತೆ ಸ್ಪೆಷಲಿ ನಮ್ಮ 371J ಜಾರಿಯಾದ ನಂತರ ವಿಶೇಷ ಪರಿಹಾರ ಸಿಗುತ್ತೆ ನಮ್ಮ ಭಾಗಕ್ಕೆ. ಆ ಪರಿಹಾರ ನೀವು ಕೇಂದ್ರಲಿಂದ ತಂದು ಕೊಡ್ರಿ, ರಾಜ್ಯಲಿಂದ ತಂದು ಕೊಡ್ರಿ, ಒಟ್ಟಿನಲ್ಲಿ ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತಕ್ಕಂಥ ವಿಚಾರಗಳನ್ನ ನಾವು ಈ ಒಂದು ವೇದಿಕೆ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ ಮತ್ತು ಒತ್ತಾಯನ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಬೀದರ್ ಜಿಲ್ಲೆನಲ್ಲೇ ಐತಿಹಾಸಿಕವಾದಂಥ ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ. ಸಾರಿ ಇತ್ತು, ಈಗ ಅದು ಮುಳುಗಿಸಿಬಿಟ್ಟಿದ್ದಾರೆ ರಾಜಕೀಯ ಹಿತಾಸಕ್ತಿಗಳಿಂದ. ಏನಿಗೊತ್ತು ಎರಡೆರಡು ಸರ್ತಿ ಬೀದರ್ ಜಿಲ್ಲೆಯ ನಮ್ಮ ಜಿಲ್ಲೆಯರೇ ಸಚಿವರು ಆದರೂ ಕೂಡ, ಬೀದರ್ ಸಹಕಾರಿ ಸಕ್ಕರೆಯ ಮಾಜಿ ಅಧ್ಯಕ್ಷರು ಕೂಡ ಆದರೂ ಕೂಡ, ಈ ಒಂದು ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಸುಮಾರು 700 ಜನ ಮೇಲ್ಪಟ್ಟಂತ ಕಾರ್ಮಿಕರು ಎ ಹಿಡಿದು ABCD ನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಕಾರ್ಮಿಕರು ಅಂತದವರು, ಆ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಂತ ಕೆಲಸ ಮಾಡಿದಿಲ್ಲ. ಇವತ್ತವರು ಅವ್ರ ಕುಟುಂಬನೇ ಅವ್ರ ಮೇಲೆ ಅವಲಂಬಿತಿದೆ. ಆ ಕುಟುಂಬವನ್ನ ಕೂಡ ಲೆಕ್ಕಿಸದೆ ಕಾರ್ಖಾನೆಯನ್ನು ಬಂದ್ ಮಾಡಿ ಅಲ್ಲಿರ್ತಕ್ಕಂಥ ಏನ್ ಕಾರ್ಖಾನೆ ಮೇಲೆ ಸಾಲ ಆಗಿದೆ, ಸಾಲವನ್ನು DCC bank under ತಗೊಂಡಿದ್ದಾರೆ, ಕಾರ್ಖಾನೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿಬಿಟ್ಟಿದ್ದಾರೆ. ಒಪ್ಕೊಂಡಿವಪ್ಪ. ಕಾರ್ಮಿಕರು ಎತ್ತ ಹೋಗ್ಬೇಕು, ಅಲ್ಲಿನ ರೈತರು ಎತ್ತ ಹೋಗ್ಬೇಕು? ನೀವು ಸೆಟಲ್ಮೆಂಟ್ ಮಾಡ್ರಿ ಮೊದಲ. ಕಾರ್ಮಿಕರಿಗೆ ಅಂತ ತಿಂಗಳು ವೇತನದ ಅದು ಸೆಟಲ್ಮೆಂಟ್ ಮಾಡ್ರಿ, ಅವ್ರಿಗೆ ಗ್ರ್ಯಾಚುಟಿ ಸೆಟಲ್ಮೆಂಟ್ ಮಾಡ್ರಿ, ಅವ್ರ LICಗಳು ಸೆಟಲ್ಮೆಂಟ್ ಮಾಡ್ರಿ, ಅವ್ರ PF settlement ಮಾಡ್ರಿ. ಆನಂತರ ನೀವು ಕಂಪನಿ ಮುಚ್ಚ್ರಿ, ಆನಂತರ ನೀವು DCC bank hand over ಮಾಡ್ರಿ. ಸೊ ಇದನ್ನು ಕೂಡ ನಾವು ಅಲ್ಲಿನ ಕಾರ್ಮಿಕರ ಪರವಾಗಿ ನಾವು ಇದು ಧ್ವನಿ ಎತ್ತಾ ಇದ್ದೀವಿ. ಯಾಕೆ ಎತ್ತಾ ಇದ್ದೀವಿ ಅಂದ್ರ ಈ ಭಾಗನಲ್ಲಿ ನಾವು ಹುಟ್ಟಿವಿ, ಹೈದರಾಬಾದ್ ಕರ್ನಾಟಕ ಭಾಗನಲ್ಲಿ ನಾವೆಲ್ಲ ಜನಿಸಿವಿ. ನಮ್ಮ ಆದ್ಯ ಕರ್ತವ್ಯ ಏನದ ಅಂದ್ರ ಈ ಭಾಗನಲ್ಲಿ ಎಲ್ಲೆಲ್ಲಿ ಡೆವಲಪ್ಮೆಂಟ್ ಇಲ್ಲ, ಯಾಕಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿಕೊಂಡು ಈ ಬೀದರ್ ಜಿಲ್ಲೆ, ಈ ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳು ಡೆವಲಪ್ಮೆಂಟ್ ಮಾಡ್ಬೇಕಂತ ವಿಶೇಷ ಸ್ಥಾನಮಾನ ಕೊಟ್ಟಿದೆ. ಕೊಟ್ಟ ಮೇಲೆ ಸಾವಿರಾರು ಕೋಟಿ ರೂಪಾಯಿ ನಮಗ ಅಂಕಿಅಂಶಗಳು ಅದ್ರ ಮುಂದಿನ ಪ್ರೆಸ್ ಮೀಟ್ನಲ್ಲಿ ನಾವು ಕೊಡ್ತೀವಿ. ಅಂಕಿಅಂಶಗಳು ಹೇಳಬೇಕಾದ್ರ 3-3 ಸಾವಿರ ಕೋಟಿ ರೂಪಾಯಿ ಇವತ್ತು ವಾಪಸ್ ಹೋಗ್ತಾ ಇದೆ.
ಹೈದರಾಬಾದ್ ಕರ್ನಾಟಕ ಬೋರ್ಡಿಗೆ ಬಂದಂತ ಅನುದಾನ ಈ ಭಾಗಕ್ಕೆ ಡೆವಲಪ್ಮೆಂಟ್ ಮಾಡ್ರ ಅಂತ ಹೇಳಿದಾಗ ಸಂಪೂರ್ಣವಾಗಿ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸೊ ಈ ವಿಚಾರಗಳು ಕೂಡ ನಾವು ಇವತ್ತು ಪತ್ರಿಕಾ ಮಾಧ್ಯಮ ನಮ್ದೆಲ್ಲ ಸ್ನೇಹಿತರ ಮುಂದೆ ನಾವು ಇವತ್ತು ಮಂಡನೆ ಮಾಡ್ತಾ ಇದ್ದೀವಿ. ಇದು ನಾಳೆ ಎಲ್ಲಾ ಪೇಪರ್ನಲ್ಲಿ ಬಂದು ಅವ್ರಿಗೆ ಸುದ್ದಿ ಮುಟ್ತಕ್ಕಂಥ ಕೆಲಸ ಆಗ್ಬೇಕು. ಮತ್ತು ವಿಶೇಷವಾಗಿ ಸಚಿವ ಸಂಪುಟ ಇದೆ ನಾಳೆ. ಈ ಸಚಿವ ಸಂಪುಟದಲ್ಲಿ ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತಕ್ಕಂಥ ವಿಚಾರಗಳನ್ನ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೀತಿಯಿಂದ KIDBನೇ ನೌಬಾದ್ ಹೌಸಿಂಗ್ ಏರಿಯಾ KIDB ಅಲ್ಲಿ ಮಳಿಗೆಗಳು, ನಿವೇಶನಗಳು ಕೈಗಾರಿಕಾ ಉದ್ಯಮದವರಿಗೆ ಕೊಡ್ಬೇಕಂತ ರೂಲ್ ಇದೆ, ಗೈಡ್ಲೈನ್ಸ್ ಇದೆ. ಅಲ್ಲಿ ಅನೇಕ ಜನರಿಗೆ ಹೌಸಿಂಗ್ ಏರಿಯಾ ಮತ್ತು ಅಕ್ರಮವಾಗಿ ನಿವೇಶನಗಳು, ಮಳಿಗೆಗಳು ನೀಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳಿಗೂ ಕೂಡ ಯಾವುದೇ ರೀತಿಯಿಂದ ಕ್ರಮ ಇಲ್ಲ. ಈ ವಿಚಾರಗಳನ್ನು ಕೂಡ ನಾವು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಸೊ ಇಂಪಾರ್ಟೆಂಟ್ ವಿಷಯ ಏನದ ಅಂದ್ರೆ, ನಮ್ಮಲ್ಲಿ ಸುಮಾರು ಔಟ್ಸೋರ್ಸ್ ತಗೋತಾ ಇದ್ದಾರೆ ಬೀದರ್ ಜಿಲ್ಲೆನಲ್ಲಿ ಎಲ್ಲ ಇಲಾಖೆಗಳಲ್ಲಿ, ಜಿಲ್ಲೆಯ ಎಲ್ಲ ಇಲಾಖೆಗಳಲ್ಲಿ KTPP ನಿಯಮಗಳ ಅನುಸಾರವಾಗಿ ಎಲ್ಲ ಇಲಾಖೆಗಳು ಹೊರಗುತ್ತಿಗೆಯನ್ನು ತೆಗೆದುಕೊಳ್ಬೇಕು, ಪಡೆಯಬೇಕಂತಕ್ಕಂಥ ರೂಲ್ ಇದೆ. ಇದು ಸುಮಾರು 10 ವರ್ಷದಿಂದ ಇಲಾಖೆ ಅಧಿಕಾರಿಗಳು ತಮಗೆ ಬೇಕಾದವರಿಗೆ ರಾಜಕೀಯದ ಒತ್ತಡದಿಂದ ಈ KTPP ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಸಂಪೂರ್ಣವಾಗಿ ನೇರ ನೇಮಕಾತಿನಲ್ಲಿ ಏನಕ್ಕೆ ಅಧಿಕಾರಿಗಳ ಒಂದು ಸಹಯೋಗದಿಂದ ಮತ್ತು ರಾಜಕೀಯ ಒಂದು ಒತ್ತಡದಿಂದ ಈ ನಿಯಮಗಳು ಸರ್ಕಾರದ KTPP ನಿಯಮಗಳನ್ನು ಉಲ್ಲಂಘಿಸಿ ನೇರ ನೇಮಕಾತಿಯಿಂದ ಮಾಡ್ಕೋತಾ ಇದ್ದಾರೆ. ಮಾತಾಡಿದಾಗ ಅವರು ಕೂಡ ಕೆಲಸ ಚಾಲು ಮಾಡೋರೇ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿವರೆಗೆ ಅದ್ರ ಬಗ್ಗೆ ಯಾವುದು ಕೂಡ ಕ್ರಮ ಆಗಿಲ್ಲ. ಇವತ್ತು ಇನ್ನೊಂದು ವಿಚಾರ ಏನದಂದ್ರೆ, ಈ 17ನೇ ಸೆಪ್ಟೆಂಬರ್ನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ವಿಜಯೋತ್ಸವ ದಿನ ನಾಳೆ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಸಾವಿರಾರು ಜನರ ಮುಂದೆ ಏನ್ ವಿಚಾರಗಳು ವೇದಿಕೆ ಮೇಲೆ ಮಂಡಿಸ್ತಾರ ಅಂತಕ್ಕಂಥ ಮಾತುಗಳನ್ನ ನಾವು ಇವತ್ತು ಹೇಳ್ಬೇಕಾಗ್ತದೆ. ನೀವೇನ್ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಟ್ಟಿದೆ ಅಂತ ಭಾಷಣ ಮಾಡ್ತೀರಿ, ಏನ್ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಂದ್ ಮಾಡಿಸಿದೀವಿ ನೋಡ್ರಂತ ಭಾಷಣ ಮಾಡ್ತೀರಿ, ಬೀದರ್ ನಗರದಲ್ಲಿ ಮಿನಿ ವಿಧಾನಸೌಧ ನಾವು ಕಟ್ಟಿಲ್ಲ ನೋಡ್ರಂತ ಭಾಷಣ ಮಾಡ್ತೀರಿ, ಸರ್ಕಾರದ ಬೇಕಾಬಿಟ್ಟಿ ನಿಯಮಗಳೆಲ್ಲ ನಾವು ಉಲ್ಲಂಘನೆ ಮಾಡ್ತಾ ಇದೀವಿ ಅಂತ ಭಾಷಣ ಮಾಡ್ತೀರಿ, ಜಿಲ್ಲೆಯಲ್ಲಿ ಅವೈಜ್ಞಾನಿಕವಾದಂತ ಕಾರ್ಖಾನೆಗಳು ಬಂದ್ ಮಾಡಿ ನಿರುದ್ಯೋಗಿಗಳು ಹೆಚ್ಚಿಗೆ ಮಾಡಿದಂತ ಭಾಷಣ ಮಾಡ್ತೀರಿ.
ಇವತ್ತು ಹುಮನಾಬಾದ್ನಲ್ಲಿ ನಾವು ರೀಸೆಂಟ್ ಪೇಪರ್ ನಾವು ನೋಡಿದೀವಿ, 14 ಕೈಗಾರಿಕಾ ಕಂಪನಿಗಳು ಬಂದ್ ಮಾಡಿದ್ದೀರಿ ಕೆಮಿಕಲ್ ಇಶ್ಯೂ ಇಟ್ಕೊಂಡು. ಇವತ್ತು ಸುಮಾರು ವರ್ಷಗಳಿಂದ ಕೆಮಿಕಲ್ ಇಂಡಸ್ಟ್ರಿಗಳು ನಿಮ್ಮ ಗಮನದಾಗಿಲ್ಲ. ಏನಾದರೂ ವೈಜ್ಞಾನಿಕ ರೀತಿಯಿಂದ ಯೋಚನೆ ಮಾಡಿ ಅಲ್ಲಿ ಏನಾದರೂ ಕೆಮಿಕಲ್ ಬಾರದಂತ ವ್ಯವಸ್ಥೆ ಮಾಡಬೇಕಲ್ಲ, ಅದು ನಿಮ್ಮ ಜವಾಬ್ದಾರಿ ಅಲ್ಲ, ಸರ್ಕಾರ ಜವಾಬ್ದಾರಿ ಅದಲ್ಲ. ಈಗ ಕೊಳನಲ್ಲಿ CTP ಮಾಡಿದ್ದೀರಿ, ನಾಮಕೆ ವಾಸ್ತೆ CTP ಅದ, ಇನ್ನೂ ಅದಕ್ಕೂ ಚಾಲನೆ ಕೂಡ ಕೊಟ್ಟಿಲ್ಲ ಅಂತ ನಮ್ಮ ಗಮನದಾಗದ. ಅಂತ ಒಂದೊಂದು ದೊಡ್ಡ ದೊಡ್ಡ ಕೈಗಾರಿಕೆಗಳು ಸುಮಾರು ಇವತ್ತು ಯುವಕರು ನಮ್ಮಲ್ಲಿ ಕೆಲಸ ಇಲ್ಲ ಅಂತ ಹೇಳ್ಕೊಂಡು ಬೇರೆ ಬೇರೆ ಸ್ಟೇಟಿಗೆ ಹೋಗ್ತಾ ಇದ್ದಾರೆ, ಅದು ಕೂಡ ಗಮನದಾಗಿರ್ಬೇಕು. ಮತ್ತು ನಮ್ಮ ಭಾಗದ ಜನರಿಗೆ 80% ರಿಸರ್ವೇಶನ್ ಕೊಡ್ಬೇಕಂತ ಮೀಸಲಾತಿ ಇದೆ. 80% ಹೊರಗಿನವರ, 20% ನಾವಿದ್ದೀವಿ. ಅದು ಬರೀ ಸೂಟೋರು ತೊಳೆಯೋರು ಒಂದು ಎರಡು ಒಂದು ಒಳ್ಳೆ ಹುದ್ದೆಗಳಿವೆ. ಸೊ ಇವೆಲ್ಲ ತಮ್ಮ ಗಮನದಾಗಿರ್ಬೇಕಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾಳೆ ವೇದಿಕೆ ಮೇಲೆ ಏನು ಮಾತಾಡ್ತೀರಿ ಅದು ತಮಗ್ ಬಿಟ್ಟು ವಿಚಾರಗಳು. ಏನೇ ಕೆಲಸ ಮಾಡಿದ್ರು ನಮ್ಮ ಜಿಲ್ಲೆದವರು ತಾವು ಉಸ್ತುವಾರಿ ಮಂತ್ರಿಗಳಾಗಿದ್ರಿ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ, ತಾವು ಭಾಷಣ ಮಾಡೋ ಹತ್ತಿನಾಗ ನಿಮ್ಮ ಭಾಷಣ ಕೇಳಿ ಎದುರಿನ ಜನ ಭಾಳ ಒಳ್ಳೆ ಕೆಲಸ ಮಾಡ್ಯಾರ ಅಂತಕ್ಕಂಥ ಶಬ್ಬಾಷ್ಗಿರಿ ಕೊಡಬೇಕು ಹೊರತು ಶಾಪ ಹಾಕ್ತಕ್ಕಂಥ ಕೆಲಸ ಮಾಡಬೇಡ್ರಂತ ನನ್ನ ಮಾತಿಗೆ ಇಲ್ಲಿ ನಾನು ವಿರಾಮ ಕೊಡ್ತೀನಿ. ಮತ್ತು ಮುಂದಿನ ಎರಡು ವಿಷಯಗಳು ನಮ್ಮ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿಗಳು ಮಂಡನೆ ಮಾಡ್ಬೇಕಂತ.